ರಾಜ್ಯ ಸರ್ಕಾರಕ್ಕೆ ತೆರಿಗೆ ವಂಚಿಸುವ ಖಾಸಗಿ ಬಸ್ಗಳಿಗೆ ಶಾಕ್ ನೀಡಲಾಗಿದೆ. ಕೋಲಾರದಲ್ಲಿ ಮುಂಜಾನೆಯಿಂದಲೇ RTO ಅಧಿಕಾರಿಗಳು ಕಾರ್ಯಾಚರಣೆ ನಡೆಸಿದ್ದು, ಬಸ್ಗಳನ್ನು ಸೀಸ್ ಮಾಡಿ ಕೋಲಾರ RTO ಕಚೇರಿಗೆ ಅಧಿಕಾರಿಗಳು ಕಳಿಸುತ್ತಿದ್ದಾರೆ. ಬೆಂಗಳೂರು, ಚೆನ್ನೈ, ತಿರುಪತಿ ಸೇರಿದಂತೆ ಅಂತಾರಾಜ್ಯಕ್ಕೆ ತೆರಳುವ ಬಸ್ಗಳು ಇದಾಗಿದ್ದು, ಬೇರೆ ರಾಜ್ಯಗಳಿಗೆ ರಿಜಿಸ್ಟರ್ ಆಗಿರತಕ್ಕಂಥ ಬಸ್ಗಳು ರಾಜ್ಯದಲ್ಲಿ ಓಡಾಟ ಹಿನ್ನೆಲೆ ಕೋಲಾರದಲ್ಲಿ ಸಾರಿಗೆ ಇಲಾಖೆ ಕಾರ್ಯಾಚರಣೆ ನಡೆಸಿದೆ. ಸಮರ್ಪಕವಾಗಿ ಮತ್ತು ಸುಸ್ಥಿತಿಯಲ್ಲಿಲ್ಲದ ಬಸ್ಗಳು ಓಡಾಟ ನಡೆಸುತ್ತಿರುವ ಆರೋಪ ಕೇಳಿಬಂದಿತ್ತು. ಇನ್ನು ರಾಜ್ಯ ಸರ್ಕಾರಕ್ಕೆ ತೆರಿಗೆ ವಂಚನೆ ಸೇರಿದಂತೆ ಹಲವು ಕಾನೂನು ಉಲ್ಲಂಘನೆ ಕೂಡ ಆಗಿದೆ ಅಂತ ಹೇಳಲಾಗಿದ್ದು, ಜಂಟಿ ಸಾರಿಗೆ ಆಯುಕ್ತೆ ಗಾಯತ್ರಿ ದೇವಿ ನೇತೃತ್ವದಲ್ಲಿ ಈ ಒಂದು ಕಾರ್ಯಾಚರಣೆ ನಡೆದಿದೆ.
ಅಲ್ಲಿ ನಿನ್ನೆ ರಾತ್ರಿ ಒಬ್ಬ ಗಲಾಟೆ ಮಾಡ್ದ. 2200 ರೂಪಾಯಿ ಪ್ಯಾಕೆಟ್ ತರ್ತಾನೆ, 1:30 ತಗೊಂಡೋಗಿ ನಿಲ್ಸ್ತಾನೆ ಸರ್.
ಏನಾಯ್ತು ಸರ್ ಇದು? ಹಾಂ
1:30 ತಗೊಂಡು ಟಿಫನ್ ಮಾಡು ಟಿಫನ್ ಮಾಡು ಅಂದ್ರೆ ಏನ್ ಟಿಫನ್ ಮಾಡ್ತಾರೆ ಸರ್ 1:30? ತಿರ್ಗಾ ನಿನ್ನೆ ರಾತ್ರಿ 1:30ಗೆ ಇದಾಗಿದೆ, ತಿರ್ಗಾ ಟಿಫನ್ ಕೊಟ್ಟಾನೆ.
ಹಾಂ.
ಏನ್ ಟಿಫನ್ ಮಾಡೋದು ಸರ್ 1:30ಲ್ಲಿ? ಸ್ವಲ್ಪ ಇವ್ರನ್ನ ಎಲ್ಲ ಇದ್ ಮಾಡ್ಬೇಕು ಸರ್, ನೀವು ಮಾತಾಡ್ಸಿ ಇವ್ರನ್ನ ಕರೆಕ್ಟಾಗಿ. ಇವ್ರ ಹತ್ರ ಸರಿ ಇಲ್ಲ ಇದು.
ಅಲ್ಲ, ಇವಾಗ ಏನಕ್ಕೆ ಬಸ್ಸಿಂದ ಇಳಿಸಿದ್ರು ನಿಮ್ನ?
ಈ ಟ್ಯಾಕ್ಸ್ ಕಟ್ಟಿಲ್ಲ ಅಂತೆ ಸರ್ ಇವರು.
ಊಟನೂ ಅಷ್ಟೇ ಚೆನ್ನಾಗಿರ್ಲಿಲ್ಲ ಸರ್.
ಊಟ ಏನು ಚೆನ್ನಾಗಿ ಕೊಡಲ್ಲ, ಮತ್ತೆ ಅಲ್ಲಿ ದಬ್ಬಾಳಿಕೆ ಮಾಡ್ತಾರೆ. 1:30 ಬಂದಿದೀವಿ, ಏನ್ರಿ ಇನ್ನೂ ಊಟ ರೆಡಿ ಮಾಡಿಲ್ಲ ಅಂದ್ರೆ ಅವ್ನು ಹೆಂಗ್ ಬೇಕು ಹಂಗೆ ಮಾತಾಡ್ತಾನೆ. ನಂದಿನಿ ಹೋಟೆಲ್ ಮ್ಯಾನೇಜರ್ ಅವನು. ನೀವು ಇದೆಲ್ಲ ಇದು ಕ್ರಮ ಕೈಗೊಳ್ಬೇಕು ಸರ್ ಇವ್ರ ಮೇಲೆ ನೀವು.
ಇದು ಯಾವ್ದು ಬಸ್ ಕಂಪ್ನಿ ಯಾವ್ದು ಇದು?
ಸುಗಮ ಟ್ರಾವೆಲ್ ಸರ್ ಇದು.
ನೀವು ಎಲ್ಲಿಂದ ಬರ್ತಾ ಇದ್ದೀಗ?
ಸರ್ ನಾವು ಕುಣಿಗಲಿಂದ ಪ್ಯಾಕ್ರಿಂಗ್ ಬಂದಿದ್ದು ಸರ್.
ಯಾವಾಗ ಹೋಗಿದ್ದು?
ನಾವು ಮೊನ್ನೆ ರಾತ್ರಿ ಹೋಗಿದ್ದೀವಿ ಸರ್.
ಇದೇ ಬಸ್ಸಲ್ಲಿ?
ಹಾ, ಇದೇ ಬಸ್ಸಲ್ಲಿ
ಹಾ.
ಈಗ ಮತ್ತೆ ನೀವು ಹೋಗೋದು?
ಸರ್. ಹೋಗ್ಬೇಕು ಈಗ, ಆಲೇ 2 ಅವರ್ ಲೇಟ್ ಆಗಿದೆ. ಈಗ ನಾವು ಮೆಜೆಸ್ಟಿಕ್ ಹೋಗಿ ಅಲ್ಲಿಂದ 2 ಅವರ್ ಹೋಗ್ಬೇಕು, 1 ಗಂಟೆ ಆಗ್ತದೆ ಊರಿಗೆ ಹೋಗಿ.
ದುಡ್ಡು ಕೊಡೋರು ಯಾರು ಸರ್ ಇವಾಗ ಇದಕ್ಕೆ?
ಮಕ್ಳನ್ನ ಕರ್ಕೊಂಡ್ ಬಂದಿದೀವಿ, ಇವ್ರು ನೋಡಿದ್ರೆ ಬೇಜವಾಬ್ದಾರಿತನ ನೋಡಿ ಸರ್.
ಕುಣಿಗ್ಲು.
ಹಾ.